ಸರ್ ನಮಸ್ತೆ, ಇದು ಸ್ಟೇಟ್ ಹೈವೇ, ಹಲಗೂರು ಟು ಮಂಡ್ಯ ಹೋಗುವಂಥ ಸ್ಟೇಟ್ ಹೈವೇ. ಈ ಸ್ಟೇಟ್ ಹೈವೇಗೆ ಹೊಂದಾಣಿಕೆ ಆದಂಗೆ ಸ್ಟೇಟ್ ಹೈವೇಗೆ ಹೊಂದಾಣಿಕೆ ಆದಂಗೆ ಮೂರು ಎಕರೆ ಹದಿನಾರು ಕುಂಟೆ ಜಾಗ. ಜಾಗ ಒಂದೇ ಪ್ಲಾಟ್ ಆಗೈತೆ, ಸ್ಟೇಟ್ ಹೈವೇಗೆ ಐತೆ ಜಾಗ. ಕಮರ್ಷಿಯಲ್ ಆಗಾರು ಮಾಡ್ಬೋದು, ಫಾರ್ಮ್ ಹೌಸ್ ಅವರು ಮಾಡ್ಕೋಬೋದು. ಕಮರ್ಷಿಯಲ್ಗೂ ಒಳ್ಳೆ ಜಾಗ ಇದು. ಫ್ಯಾಕ್ಟ್ರಿಗೆ ಎಲ್ಲನೂ ಮಾಡ್ಬೋದು, ಗಾರ್ಮೆಂಟ್ಸ್ ಮಾಡ್ಬೋದು, ಫ್ಯಾಕ್ಟ್ರಿ ಮಾಡ್ಬೋದು, ಸ್ಕೂಲ್ ಮಾಡ್ಬೋದು. ಸ್ಟೇಟ್ ಹೈವೇಗೆ ಇದೆ ಜಾಗ, ಒಂದೇ ಪ್ಲಾಟ್ ಆಗೈತೆ. ಹಿಂದೆ ನೀಲಗಿರಿ ಹತ್ರ ಈ ಕಡೆ ಹಿಂದೆ ಆ ಮರಕಂಟ ಬೇವಿನ ಮರ ಕಾಣಿಸ್ತದಲ್ಲ, ಭಾಗ್ಯ ಮರ, ಅಲ್ಲಿ ಗಂಟೆ ಜಾಗ ಒಂದೇ ಪ್ಲಾಟ್ ಆಗೈತೆ ಜಾಗ. ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಸ್ಟೇಟ್ ಹೈವೇಗೆ ಇದೆ ಜಾಗ. ಹಿಂದೆ ಬೇವಿನ ಮರಕಂಟ ಒಂದೇ ಪ್ಲಾಟ್ ಆಗೈತೆ ಜಾಗ, ನಾಲ್ಕು ಮೂಲೆ ಚೌಕಟ್ಟಾಗಿದೆ. ಸ್ಟೇಟ್ ಹೈವೇಗೆ ಬರುವಂಥ ಜಾಗ ಇದು. ಪಕ್ಕದಲ್ಲೆಲ್ಲ ಸರ್ಕಾರಿ ಮೊರಾರ್ಜಿ ಸ್ಕೂಲ್ ಐತೆ. ಜಾಗ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ, ಹಲಗೂರಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಹಲಗೂರಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ. ಮೂರು ಎಕರೆ ಹದಿನಾರು ಕುಂಟೆ ಒಂದೇ ಪ್ಲಾಟ್ ಆಗಿದೆ, ರೆಡ್ ಸಾಯಿಲು. ಫಾರ್ಮ್ ಹೌಸ್ ಅವರು ಮಾಡ್ಕೋಬೋದು, ಕಮರ್ಷಿಯಲ್ಲಾಗೆ ಸ್ಕೂಲು, ಕಾಲೇಜು, ಗಾರ್ಮೆಂಟ್ಸು, ಫ್ಯಾಕ್ಟ್ರಿ ಏನಾರು ಮಾಡ್ಬೋದು. ಯಾಕೆಂದರೆ ಸ್ಟೇಟ್ ಹೈವೇಗೆ ಐತೆ ಜಾಗ. ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.